ಕೊರಟಗೆರೆ ತಾಲೂಕಿನ ಸಸ್ಯ ಸಂಜೀವಿನಿ ಕ್ಷೇತ್ರ ಎಂದೇ ಪ್ರಸಿದ್ಧಿಯಾಗಿರುವ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಬಾಳೆಹೊನ್ನೂರು ಖಾಸಾ ಶಾಖಾ ಮಠದ 18ನೇ ವಾರ್ಷಿಕ ಸಂಭ್ರಮದ ಹಿನ್ನೆಲೆಯಲ್ಲಿ 21 ನವಜೋಡಿಗಳ ಸಾಮೂಹಿಕ ವಿವಾಹಗಳನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ತುಮಕೂರು ಜಿಲ್ಲೆ ಉಸ್ತುವಾರಿ ಸಚಿವ ಹಾಗೂ ಹೋಮ್ ಮಿನಿಸ್ಟರ್ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರ ಸಚಿವ ಕೆಎನ್ ರಾಜಣ್ಣ ಉದ್ಘಾಟನೆ ಮಾಡಿದರು. 18ನೇ ವಾರ್ಷಿಕೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಬಾಳೆಹೊನ್ನೂರು ಖಾಸಾ ಮಠದ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಸ್ವಾಮೀಜಿ ವಹಿಸಿಕೊಂಡಿದ್ದರು. ಮಠದ ಸಕಲ ನೇತೃತ್ವವನ್ನ ವೀರಭದ್ರ ಶಿವಾಚಾರ್ಯ ಶ್ರೀಗಳು ವಹಿಸಿಕೊಂಡಿದ್ದರು. ಶ್ರೀಮಠದ 18ನೇ ವಾರ್ಷಿಕೋತ್ಸವ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸಾವಿರಾರು ಮಂದಿ ಭಕ್ತಾದಿಗಳಿಗೆ ಹಾಗೂ ವಧುವರರ ಕುಟುಂಬಸ್ಥರಿಗೆ ಅರಣ್ಯ ಇಲಾಖೆ ವತಿಯಿಂದ ಉಚಿತವಾಗಿ ಸಸಿಗಳನ್ನು ವಿತರಿಸಲಾಯಿತು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ
ನಗ್ಬೇಕು ಜೋಡಿಗಳು.
ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಎಲ್ಲ ಮೂರು ಗಂಟೆ. ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಾಂಗಲ್ಯಧಾರಣ ಮುಹೂರ್ತಸ್ತು ಮುಹೂರ್ತೋಸ್ತಿ.
ಈಗ ನಮ್ಮ ವಾದ್ಯವನ್ನು ನಿಲ್ಲಿಸಿ ದಯಮಾಡಿ. ಈಗ ನಮ್ಮ ಶ್ರೀಮಠದ ಗುರುರಕ್ಷೆಯನ್ನ ನೀಡಬೇಕು ಅಂತ ಹೇಳಿ ನಾವು ಮೊದಲೇ ನಿಶ್ಚಯಿಸಿದಂತೆ
ನಮ್ಮ ಸಿದ್ದರಬೆಟ್ಟ ಕ್ಷೇತ್ರಕ್ಕೆ ಮತ್ತು
ವ್ಯವಸ್ಥೆ ಮಾಡ್ಕೊಡಿ. ಗುರುರಕ್ಷೆ ಮಾಡ್ಲಿಕ್ಕೆ ನಮ್ಮ ಏನಿದ್ದೀರಲ್ಲ ವಾಲಂಟಿಯರ್ಸ್, ಅವರಿಗೆ ತಂದ್ಕೊಡಿ ದಯಮಾಡಿ. ಯಾರು ಭಕ್ತರು ಮೇಲೆ ಬರಬೇಡ ವಿಶ್ವಣ, ಅಲ್ಲೇ ನಿಂತ್ಕೊಂಡು ಅವ್ರನ್ನ ತಡ ಹಾಕೊಳ್ಳಿ ದಯವಿಟ್ಟು. ಮತ್ತೆ ಈ ಭಾಗದಲ್ಲೂ ಅಷ್ಟೇ, ಆ ಗುರುರಕ್ಷೆ ನೀಡುವ
ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ.
ವೇದಘೋಷದ ಮೂಲಕ ಕಾರ್ಯಕ್ರಮವನ್ನ ಆರಂಭಿಸಿಕೊಟ್ಟಂತಹ ಶ್ರೀಪೀಠದ ಗುರುಕುಲ ಸಾಧಕರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ ಜೋನಿರಳಿಯ ಪುಣ್ಯಕೋಟಿ ಬಳಗದ ತಾಯಂದಿರು.
ಗಂಗಾಧರಪ್ಪ, ರಾಜ್ಯ ನಿರ್ದೇಶಕರು, ಅಖಿಲ ಭಾರತ ವೀರಶೈವ ಮಹಾಸಭಾ ಗೌರಿಬಿದನೂರು, ಶ್ರೀ ಎಂ ಸದಾಶಿವಪ್ಪ, ಆಡಿಟರ್, ಬೆಂಗಳೂರು, ಶ್ರೀ ಶಿವಾನಂದರವರು, ತಾಲೂಕು ವೀರಶೈವ ಸಮಾಜ ಮಧುಗಿರಿ, ಶ್ರೀ ನಟರಾಜು, ಬಿಇಒ ಕೊರಟಗೆರೆ, ಶ್ರೀ ಕೆಬಿ ಶಿವರಾಮ್ ರವರು, ಕುರುಬರಹಳ್ಳಿ, ನಿಖಿಲೇಶ್, ಬಿಜೆಪಿ ಮುಖಂಡರು, ಹನುಮಂತಣ್ಣಯ್ಯ ಬಾಳ್ಯ, ಶ್ರೀ ರೇಣುಕ ಪ್ರಸಾದ್, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ ಮಧುಗಿರಿ, ನಟರಾಜ್, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ ಗೌರಿಬಿದನೂರು, ಅಪೂರ್ವ ಸಿ ಅನಂತರಾಮು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಕೊರಟಗೆರೆ, ಶ್ರೀಮತಿ ವೇದಾಂಬ ನಟರಾಜ್, ಅಧ್ಯಕ್ಷರು, ವೀರಶೈವ ಬಂಧು ಸಹಕಾರ ಸೌಹಾರ್ದ ಬ್ಯಾಂಕ್ ಕೊರಟಗೆರೆ, ನರಸಿಂಹರಾಜು, ಜೆಡಿಎಸ್ ಮುಖಂಡರು, ಕೊರಟಗೆರೆ, ದರ್ಶನ್ ಕೆಎಲ್, ಅಧ್ಯಕ್ಷರು, ಬಿಜೆಪಿ ಕೊರಟಗೆರೆ. ಇವರನ್ನೆಲ್ಲರನ್ನು ಅತ್ಯಂತ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ
ಯಾರು ಉಳ್ಳವರಿದ್ದಾರೆ ಅವರಿಗೂ ಕೂಡ ಈ ಸಾಮೂಹಿಕ ವಿವಾಹದ ಕಲ್ಪನೆ ಬರಲಿ ಅಂತೇಳಿ ನಾನು ಆಶಿಸ್ತೇನೆ. ಮತ್ತು ಅದರ ಅವಶ್ಯಕತೆ ಸಮಾಜದಲ್ಲಿ ಇನ್ನು ಹೆಚ್ಚೆಚ್ಚು ಆಗಬೇಕು ಅನ್ನುವಂಥದ್ದನ್ನ ನಾನು ಹೇಳ್ತಾ, ಈ 21 ಜನ ವಧುವರರಿಗೆ ಶುಭವಾಗಲಿ, ಭಗವಂತ ಅವರಿಗೆ ಒಳ್ಳೆಯ ಜೀವನವನ್ನು ಕೊಡಲಿ, ಸರಿದಾರಿಯಲ್ಲಿ ಅವರು ಹೋಗಲಿ ಅಂತ ಹೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಇವತ್ತು ನಮ್ಮ ಸ್ನೇಹಿತರು ಎಲ್ಲರಿಗೂ ಯಾವುದೋ ರಸ್ತೆ ಕೊಟ್ಟಿದ್ದಾರೆ, ಅದನ್ನ ಮಂಜೂರಾಗಿದೆ. ಅದನ್ನ ಈ ಮಳೆಗಾಲದ ನಂತರ ಅದನ್ನು ಕೆಲಸ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಇವತ್ತು ನಾನು ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ ಪರಮ ಪೂಜ್ಯ ಸ್ವಾಮೀಜಿಗಳು ನಮಗೆ ಎಷ್ಟು ಪುಣ್ಯ ನೋಡಿ. ನಮಗೆ ಇಲ್ಲಿ ಬಾಳೆಹೊನ್ನೂರು ಶಾಖಾ ಮಠ ಪೂಜ್ಯ ಸ್ವಾಮೀಜಿಯವರಿದ್ದಾರೆ. ಎಲೆರಾಂಪುರದಲ್ಲಿ ಹನುಮಂತನಾಥ ಸ್ವಾಮಿಗಳು ಅವರು ಆ ಭಾಗದಲ್ಲಿದ್ದಾರೆ. ನಮಗೆ ಕಾರದ ಮಠ ಬಾರ್ಡ್ರು ನಮ್ದು ಅಂದ್ರೆ ಒಂದು ಅರ್ಧ ಕಿಲೋಮೀಟರ್, ಅರ್ಧನೂ ಇಲ್ಲ, 4 ಕಿಲೋಮೀಟರ್ ಇರ್ಬೋದು. ಅಲ್ಲಿ ಕಾರದ ಮಠದ ಸ್ವಾಮೀಜಿಯವರು ಅಲ್ಲಿ ಇದ್ದಾರೆ. ಚಿತ್ತೋಟಿಕೆರೆಯಲ್ಲಿ ಪೂಜ್ಯ ಸ್ವಾಮೀಜಿಯವರು ಅಲ್ಲಿಂದ ಸಿದ್ಧಗಂಗಾ ಮಠಕ್ಕೆ ಮೊದಲನೇದಾಗಿ ಅಲ್ಲಿಂದ ಇದನ್ನ ತಗೊಂಡು ಹೋಗಿ, ಬೆಂಕಿನ ತಗೊಂಡು ಹೋಗಿ ಅಲ್ಲಿ ಸಿದ್ಧಗಂಗಾ ಮಠದಲ್ಲಿ ಏನು ದಾಸೋಹವನ್ನು ಪ್ರಾರಂಭ ಮಾಡಿದರು ಅನ್ನುವಂಥ ಪ್ರತೀತಿ ಇದೆ. ಆ ಬೆಂಕಿ ಅವತ್ತು ತಗೊಂಡು ಹೋಗಿ ಅಲ್ಲಿ ಹಾಕಿದ್ದು ಇನ್ನೂವರೆಗೆ ನನ್ಸಿಲ್ಲ, ಹೌದಾ? ಇನ್ನೂವರೆಗೆ ಕೂಡ ಸಿದ್ಧಗಂಗಾ ಮಠದಲ್ಲಿ ಆ ಸಿಟಿಕೆರೆ, ನಮ್ಮ ಚಿತ್ತೋಟಿಕೆರೆ ಮಠದಿಂದ ತಗೊಂಡು ಹೋಗಿ ಹಾಕಿದ್ದು ಇವತ್ತಿನವರೆಗೂ ಉಳಿತಾ ಇದೆ. ಇದೆಲ್ಲ ನಮ್ಮ ಪುಣ್ಯ. ನಾನು ಈ ಕ್ಷೇತ್ರದ ಶಾಸಕನಾಗಿ ನನಗೆ ಎಷ್ಟೊಂದು ಆಶೀರ್ವಾದ ಸಿಗ್ತದೆ ನೋಡಿ. ರಾಜಣ್ಣ ಅಷ್ಟೊಂದು ಸಿಗಲ್ಲ. ರಾಜಣ್ಣರಿಗೆ ಇಲ್ಲೇ ಬಂದು ನೀವು ತಗೊಂಡು ಹೋಗ್ಬೇಕು, ಅಲ್ಲೇ ಆಗಲ್ಲ ಮಧುಗಿರಿನಲ್ಲಿ. ಆ ಬೆಳಗಾವಿ ಕ್ಷೇತ್ರದ ಶಾಸಕರಾಗಿದ್ದಾಗ ಸಿಕ್ಕಿತ್ತು. ಅದರಿಂದ ಮಧುಗಿರಿಯಲ್ಲಿ ನಿಮಗೆ ಇಲ್ಲಿಗೆ ಬಂದು.
ಈ ಭಾಗದ ಮುಖಂಡರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜು ಮತ್ತು ಶ್ರೀನಿವಾಸ ಮೂರ್ತಿಯವರೇ, ನಮ್ಮ ಪಕ್ಷದ ಮುಖಂಡರುಗಳಾಗಿರ್ತಕ್ಕಂಥ ಚಂದ್ರಣ್ಣವರೇ ಮತ್ತು ಅಶೋಕ್ ನಾರಾಯಣರವರೇ, ಹಾಗೆ ಇನ್ನೂ ಅಲ್ಲಿ ಅನೇಕ ತುಮಕೂರು, ಮಧುಗಿರಿ ಮತ್ತು ಕೊರಟಗೆರೆ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ಮಠದ ಎಲ್ಲ ಸದ್ಭಕ್ತರೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಭಕ್ತ ಮಂಡಳಿಯವರೇ, ನೂತನವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿರ್ತಕ್ಕಂಥ ಎಲ್ಲ ನೂತನ ವಧುವರರೇ, ಸುದ್ದಿ ಮಾಧ್ಯಮದ ಸ್ನೇಹಿತರೆ, ಸಿದ್ದರಬೆಟ್ಟದ ಗುರುಗಳು 18 ವರ್ಷ ಆಗಿದೆ ಅವರ ಈ ಒಂದು ಪಟ್ಟಾಭಿಷೇಕ ಆಗಿ ಅಂತೇಳಿ ನಾನು ಭಾವಿಸಿದೆ.
ನಮ್ದು ಸಮಯ ಟಿವಿ ಅಣ್ಣ. ಸಮಯ ನ್ಯೂಸ್. ತುಮಕೂರಲ್ಲಿ ಬರುತ್ತಾ? ಮಧುಗಿರಿ ಎಲ್ಲ ಕಡೆ ಬರ್ತಾ ಇದೆ. ಚಾನಲ್ ನಂಬರ್ ಎಷ್ಟು? ಲೋಕಲ್ ಚಾನಲ್ಗಳು, ಲೋಕಲ್ ಟಿವಿ ಅವ್ರನ್ನ ಇಲ್ಲಿ ಕೊರಟಗೆರೆಲ್ಲ. ಮಧುಗಿರಿ ಬರಲ್ವಾ? ಚರ್ಚೆ ಮಾಡಿದ್ರೆ ಮತ್ತೆ ಇನ್ನೇನು ಹೇಳೋಣ.
ಅಂದಿನಿಂದ ಇಂದಿನವರೆಗೂ ಕೂಡ ನಿರಂತರವಾಗಿ ಸಮಾಜಮುಖಿಯಾಗಿ ಸಮಾಜವನ್ನು ತಿದ್ದತಕ್ಕಂಥ ಕೆಲಸ, ಹಾಗೆ ಸಮಾಜಕ್ಕೆ ಏನೆಲ್ಲ ಕೊಡುಗೆಗಳನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಅದೆಲ್ಲವನ್ನು ಕೂಡ ನಿರಂತರವಾಗಿ ಜನಪರವಾಗಿ ನಡೆಸಿಕೊಂಡು ಬರ್ತಾ ಇರ್ತಕ್ಕಂಥವ್ರು ನಮ್ಮ ಸಿದ್ದರಬೆಟ್ಟದ ಪರಮ ಪೂಜ್ಯ ಸ್ವಾಮೀಜಿ. ಈಗಾಗಲೇ ಅವರೇ ಕೂಡ ನಮ್ಮೆಲ್ಲರಿಗೂ ಕೂಡ ಆಶೀರ್ವದಿಸಿದ ಹಾಗೆ ಮರಗಿಡಗಳನ್ನು ಬೆಳೆಸುವ ಒಂದು ಪದ್ಧತಿಯನ್ನ ಈ ಭಾಗದ ಎಲ್ಲ ರೈತರು ಕೂಡ ಹೆಚ್ಚು ಹೆಚ್ಚು ಅನುಕರಣೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಅವರು ಪದೇ ಪದೇ ಎಲ್ಲ ಸಭೆ ಸಮಾರಂಭಗಳಲ್ಲೂ ಕೂಡ ಮಾಡ್ತಾರೆ. ಕಾರಣ, ನಮ್ಮ ಜೀವಕ್ಕೆ ಬೇಕಿರ್ತಕ್ಕಂಥ ಅತಿ ಅಮೂಲ್ಯವಾದ ಆಮ್ಲಜನಕವನ್ನು ಕೊಡ್ತಕ್ಕಂಥದ್ದು ಶಕ್ತಿ ಅಂತೇಳಿದ್ರೆ ಮರಗಿಡಗಳಿಗೆ ಮಾತ್ರ ಅಂತಕ್ಕಂಥದ್ದನ್ನು ಅವರು ಬಹಳ ಒತ್ತಾಯಪೂರ್ವಕವಾಗಿ ಎಲ್ಲ ಜನರಿಗೂ ಕೂಡ ಮನವರಿಕೆಯನ್ನು ಮಾಡ್ತಾರೆ. ಈ ರೀತಿಯ ಜನಮುಖಿ ಕೆಲಸಗಳನ್ನು ಈ ಭಾಗದಲ್ಲಿ ಮಾಡುವುದರ ಜೊತೆಯಲ್ಲಿ ಧರ್ಮದ ಬಗ್ಗೆಯೂ ಕೂಡ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾರೆ.
ಪ್ರತಿ ವರ್ಷವೂ ಕೂಡ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ಕೂಡ ಹೆಚ್ಚು ಹೆಚ್ಚು ಜನರಲ್ಲಿ ಜಾಗೃತಿಯನ್ನ ಮೂಡತಕ್ಕಂಥ, ಏನು ಸರಳ ವಿವಾಹ ಅಂತ ಹೇಳಿದ್ರೆ ಅದು ಸಾಮೂಹಿಕ ವಿವಾಹದಲ್ಲಿ ಮಾತ್ರ ಸಾಧ್ಯ. ಇಂದಿನ ದುಂದು ವೆಚ್ಚದ ಸಮಯದಲ್ಲಿ ಅತಿ ಹೆಚ್ಚು ಸಾಮೂಹಿಕ ವಿವಾಹದಲ್ಲಿ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಪ್ರೇರಣೆ ಅಂತ ಹೇಳಿದ್ರೆ ಈ ರೀತಿಯ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು, ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸಬೇಕು ಅಂತಲ್ಲ. ನನ್ನ ನೆನಪಿನಲ್ಲಿ ಇರುವ ರೀತಿಯಲ್ಲಿ ಹೇಳೋದಾದರೆ, ಸನ್ಮಾನ್ಯ ವಿಶ್ವನಾಥ್ರವರು, ವಿಶ್ವನಾಥ್, ಅಡಗೂರು ವಿಶ್ವನಾಥ್ ಅವರು ಕೂಡ ಸಹಕಾರ ಮಂತ್ರಿ ಆಗಿ, ಅವರು ಕೂಡ ಎಡತೊರೆ ಒಂದು ಕಾರ್ಯಕ್ರಮದಲ್ಲಿ ಅವರ ಮಗನ ವಿವಾಹವೂ ಕೂಡ ಸಾಮೂಹಿಕ ವಿವಾಹದ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥದ್ದು, ಅಲ್ಲಿ ನೆರವೇರಿಸತಕ್ಕಂಥ ಕೆಲಸವನ್ನ ಮಾಡಿ.